ಕಗ್ಗಂಟಾದ ಸರ್ವೆ ನಂಬರ್ 8ರ ನಿವೇಶನ ಹಂಚಿಕೆ, ದಶಕಗಳೇ ಕಳೆದರೂ ಬಡವರ ಕೈಸೇರದ ನಿವೇಶನ, ಇದಕ್ಕೆಲ್ಲ ಹೊಣೆಯಾರು ಸ್ವಾಮಿ ಎಂದು ನ್ಯಾಯಕ್ಕಾಗಿ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ಕುಳಿತ ಬಡ ಕುಟುಂಬಗಳು. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 8ರಲ್ಲಿ 1 ಎಕರೆ 2 ಕುಂಟೆ ಜಮೀನು ಆಶ್ರಯ ಯೋಜನೆಯಡಿ ನಿವೇಶನ ರಚಿಸಿ ಹಂಚಲು ಕರ್ನಾಟಕ ಭೂ ಮಂಜೂರಾತಿ ನಿಯಮಗಳು 1969ರ ನಿಯಮ 18A(1) ಅಡಿಯಲ್ಲಿ ಸದರಿ ಜಮೀನನ್ನ ಆಶ್ರಯ ಯೋಜನೆ ನಿವೇಶನ ಹಂಚಿಕೆ ಮಾಡುವ ಸಲುವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಹೆಸರಿಗೆ ಮಂಜೂರು ಮಾಡಿ ಆದೇಶಿಸಿದ್ದು ಪಹಣಿಯಲ್ಲೂ ಸಹ ನಮೂದಾಗಿದೆ. ಆಶ್ರಯ ಯೋಜನೆ ನಿವೇಶನ ಅಭಿವೃದ್ಧಿಪಡಿಸಲು ಅನುದಾನವನ್ನು ಕೂಡ ಬಿಡುಗಡೆ ಮಾಡುವ ಬಗ್ಗೆ ಪತ್ರ ಸಹ ಬರೆಯಲಾಗಿದ್ದು, ಈ ಕಾಮಗಾರಿಗೆ 42 ಲಕ್ಷ ಹಣ ಕೂಡ ಮಂಜೂರಾಗಿದ್ದು, ಜಮೀನಿನಲ್ಲಿ ಲೇಔಟ್ ಪ್ಲಾನ್ ತಯಾರಿಸಿ ಸಲ್ಲಿಸಿರುತ್ತಾರೆ. ನಕ್ಷೆ ರಚಿಸಲಾಗಿದ್ದು, ಒಟ್ಟು 23 ನಿವೇಶನಗಳಿಗೆಂದು ಒಂದು ನಿವೇಶನಕ್ಕೆ 3,000ದಂತೆ ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು 69,000 ಅನುದಾನ ಬಿಡುಗಡೆ ಮಾಡಲು ಆರ್ಟಿಸಿ ಬಡಾವಣೆಗೆ ನಕ್ಷೆ ನಿವೇಶನ ರಹಿತ ಪಟ್ಟಿ ವಿವರಗಳೊಂದಿಗೆ ನಮೂದಿಸಿ 11Bಯಲ್ಲಿ ಮಾಹಿತಿಯನ್ನ ಭರ್ತಿ ಮಾಡಿ ನಿವೇಶನ ಅಭಿವೃದ್ಧಿಪಡಿಸಲು ಹಾಗೂ ಅನುದಾನ ಬಿಡುಗಡೆ ಮಾಡುವಂತೆ ಮನವಿಯನ್ನು ಸಹ ಸಲ್ಲಿಸಲಾಗಿತ್ತು. ಸತತ 20 ವರ್ಷಗಳಿಂದ ಎಲ್ಲ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಬಳಿ ಮಂಡಳಿ, ತಾಲೂಕು ಪಂಚಾಯಿತಿ, ತಹಶೀಲ್ದಾರ್ ಕಚೇರಿ, ಶಾಸಕರನ್ನ ಭೇಟಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಜಮೀನು ಆಶ್ರಯ ಯೋಜನೆಗೆ ಮಂಜೂರಾದರೂ ಜಮೀನನ್ನ ಗುರುತಿಸಿ ಮತ್ತು ಹದ್ದುಬಸ್ತು ಮಾಡುವಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯವೇಕೆ? ಈ ನಿವೇಶನಗಳು ಅರ್ಹ ಫಲಾನುಭವಿಗಳಿಗೆ ಮಂಜೂರಾಗಿದ್ದು, ಈ ಹಿಂದೆ ತಹಶೀಲ್ದಾರ್ ಹಾಗೂ ಕಂದಾಯ ಇಲಾಖೆಯಿಂದ ಅಳತೆ ಮಾಡಿ ಗುರುತಿಸಿ ಹದ್ದುಬಸ್ತು ಕಲ್ಲು ಹಾಕಿದ್ದನ್ನ ಇದೇ ಗ್ರಾಮದ ಸ್ಥಳೀಯ ಪ್ರಭಾವಿ ಮುಖಂಡರು ಕಿತ್ತೆಸೆದಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಮಂಜೂರಾಗಿರುವ ಸುಮಾರು 23 ನಿವೇಶನಗಳನ್ನ ಬಡ ಕುಟುಂಬಗಳಿಗೆ ನೀಡಲು ಸಂಬಂಧಪಟ್ಟ ಅಧಿಕಾರಿಗಳು ಯಾಕಿಷ್ಟು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ? ಈ ವಿಷಯ ಶಾಸಕರ ಗಮನಕ್ಕೆ ಬಂದಿದೆಯೋ ಇಲ್ಲವೋ ನಮಗಂತೂ ತಿಳಿಯದು. ದಯಮಾಡಿ ಜಿಲ್ಲಾಧಿಕಾರಿಗಳು ನಮಗೆ ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಉಮೇಶ್, ಶಾಂತರಾಜು, ಫಲಾನುಭವಿಗಳು ಸೇರಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು,
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ತಹಸೀಲ್ದಾರ್ ಬರ್ಲೇಬೇಕಿಲ್ಲ.
ಪಾಣಿ ಚೇಂಜ್ ಆಗೈತೆ ಸರ್. ಇದೆಲ್ಲ ಆಗಿರೋದು. ಅಷ್ಟು ಆದ್ರೂ ತಿರ್ಗಾ ಮತ್ತೆ ಟೂಡಾ ಅಪ್ರೂವಲ್ ಐತೆ ಸರ್. ಟೂಡಾ ಅಪ್ರೂವಲ್ ಐತೆ. 23 ಸೈಟ್ ಕೊಟ್ಟವ್ರಿ. ಯಾವಾಗ? 2023 ಕೊಟ್ಟವ್ರಿ. 23 ಕೊಟ್ಟು ತಿರ್ಗಾ ಮತ್ತೆ ಇದನ್ನೇನೆ ತಿರ್ಗಾ PRD ಬರ್ರು ಸರ್. ಎಲ್ಲ ಇದು ಬರುತ್ತಲ್ಲ, PRD ಬರ್ದು, PRD ಬರ್ದು ಅವರೇ ಮಾಡಿರು. ಇಷ್ಟು ಎಕರೆ ಇಷ್ಟು ಜಾಗ ಮಂಜೂರು ಮಾಡ್ಕೊಡ್ರಿ ಅಂತೇಳಿ ಅವ್ರು ಸ್ಕೆಚ್ ಕೊಟ್ರು ಸರ್. 40,000, 42,000ಕ್ಕೆ ನಮ್ಗೆ ಇದು ಅಮೌಂಟ್ ಬಿಡುಗಡೆ ಮಾಡ್ಕೊಡ್ರಿ ಅಂತ ಮಾಡ್ಕೊಟ್ರು. 42,000 ಸರ್. ಅದೆಲ್ಲ ರೆಡಿ ಆಯ್ತು. ಅದೆಲ್ಲ ರೆಡಿ ಆದ್ಮೇಲೂ ತಿರ್ಗಾ ಮತ್ತೆ ಆಮೇಲೆ ತಿರ್ಗಾ ಇವರೇ ಮಾಡಿದ್ರು, ಇವ ತಹಶೀಲ್ದಾರ್ ಇಬ್ರು ಮಾತಾಡ್ಕೊಂಡ್ಬಿಟ್ಟು ನಮ್ಗೆ ಇಲ್ಲಿ ಹದ್ಬಸ್ತ್ ಮಾಡ್ಕೊಡ್ರಿ ಅಂತ ತಿರ್ಕೊಂಬರ್ತಿ ಹದ್ಬಸ್ತಿಗೆ ಹಾಕೊಟ್ರು. ಯಾವಾಗ? 2024ರಿಗೆ, 2013-9-2024ರಿಗೆ. ಅವತ್ತಿಂದ ಇಲ್ಲಿ ಇವತ್ತುವರೆಗೆ ಅಳಿತಾ ಇದೆ ಸರ್. ಹೋಗ್ತೀವಿ ಬರ್ತೀವಿ, ಹೋಗ್ತೀವಿ ಬರ್ತೀವಿ, ಹಂಗಾಗ್ಬಿಟ್ಟೈತೆ ನಮ್ಮ ಪಾಡು. ಆದ್ರೂ.
ಬೆಳೆದು ಇಲ್ಲಿಗಾಲೇ 23 ವರ್ಷದಿಂದ ನಾವು ಬಾಡಿಗೆ ಇದ್ದೀವಿ. ಇಲ್ಲಿಗೆ ಒಂದು 7 ವರ್ಷದಿಂದ 8 ವರ್ಷದಿಂದ ಈ ಸೈಟ್ ಓಡಾಡ್ತಾ ಇದ್ದೀವಿ. ಒಂದು ಜಾಗ ತೋರ್ಸಿರು ಜನ ಗ್ರಾಮಸ್ಥರು ಯಾರಿಗೂ ಒಂದು ಸೈಟ್ ಕೊಡ್ತಾ ಇಲ್ಲ.
ಹಿಂದೆ ಆಗಿತ್ತು ಸರ್, ಕಲ್ಲು ಹಾಕೋರೆ.
ಇರಾರ್ಗೆ ಅದ್ಬಸ್ತಾಗಿ ಸೈಟ್ ಹಾಕಿ ಕಲ್ಲು ಹಾಕಿ ಕಲ್ಲು ಕಿತ್ತೇಕಾದ್ರೆ ಕಲ್ಲು ಫೋಟೋ ಗೀಟ ಆ ಎಲ್ಲ ಜನ ಡಾಕ್ಯುಮೆಂಟ್ಸ್ ಒಳಗಾಗಿ ಕೊಡ್ತೀವಿ. ಮೊನ್ನೆ ಜಯಚಂದ್ರ ಸಾಹೇಬ್ರ ತಕ ಹೋದ್ವಿ, ನಾವು ಮಾಡಿಸ್ಕೊಡ್ತೀವಿ ಅಂತ ಅವರು ಹೇಳಿರು. ಇಂಥವರೆಗೂ ಯಾವ್ದು ಕಳ್ಸಿಲ್ಲ, ಯಾರು ತಿರುಗಿ ನೋಡ್ತಾ ಇಲ್ಲ. ಓಡಾಡ್ ಓಡಾಡ್ ಸಾಕಾಗಿ ಲಾಸ್ಟಿಗೆ ಮಂಡಲ್ ಪಂಚಾಯತ್ಗೂ ಬೀಗ ಹಾಕಿ ನಾನು ವಿಷ ಕುಡಿಯಕ್ ಹೋಗಿ ಈ ಸೈಟ್ ಯಾರೋ ಹ್ಯಾಂಡ್ ಓವರ್ ಆಗಿದ್ದಿದ್ನ ತಾಮೊಂದು ಮಂಡಲ್ ಪಂಚಾಯತಿ ಕೊಟ್ವಿ. ಆದ್ರೂ ಈ ಒಂದ್ ಸೈಟ್ಗಳನ್ನ ಕೊಡಕ್ಕೆ ಇವ್ರು ಹಿಂದೆ ಮುಂದೆ ನೋಡ್ತಾರೆ. ಅವ್ರು ಬರ್ಬೇಕು ಆಗಿದೆ, ಆ ಎಲ್ಲ ಹ್ಯಾಂಡ್ ಓವರ್ ಆಗಿದೆ.
ಹ್ಯಾಂಡ್ ಓವರ್ ಆಯ್ತು ಆಗ.
23 ಸೈಟು ಹಿಂಗುಡಿದಿದೆ. ಆದ್ರೂ ಕೊಡಕ್ಕೆ ಯಾರು ಮುಂದ್ ಬರ್ತಾ ಇಲ್ಲ. ಇನ್ನ ಒಂದ್ಸಲ ಅಳಿಬೇಕು, ಅದನ್ನ ಮಾಡ್ಬೇಕು, ಅಲ್ಲಿ ಬರ್ಬೇಕು, ಬರೀ ಇವನ್ನೇ ಹೇಳ್ಕೊಂಡು ಮುಂದೆ ತಿಳ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರಾಗೆ ನಮ್ದು ಸುಮ್ನೆ ಹೋಗಿದ್ದು ಬಂದಿದ್ದು ತಿಂಗಳಿಗೆ 4 ಸಲ 5 ಸಲ ಹೋಗ್ತಾ ಇದೀವಿ ಇದಕ್ಕೆ.
ನಮಗೆ ಭಾಳ ತೊಂದರೆ ಇದೆ ಸರ್. ನಮ್ಮ ಯಜಮಾನ್ರಿಗೆ ಸ್ಟ್ರೋಕ್ ಆಗಿ ಅವ್ರ ಮೂಲೆ ಕೂತವ್ರೆ ಸರ್. ನಮಗೆ ಏನೋ ಒಂದು ಬಡವ್ರಿಗೆ, ನಿಮ್ಗೆ ಎಲ್ಲರೂ ಬಡವ್ರಿಗೆ ಅನುಕೂಲ ಮಾಡಿಕೊಡಿ ಸರ್. ನಮ್ಗೆ ಭಾಳ ಇದೆ ಕೇಳ್ಕೊಳೋದು ನಾವು.
ಸರ್, ನಿಮ್ಮ ಹೆಸರು ಹೇಳಿ.
ಶಾಂತರಾಜು ಅಂತ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ಸರ್, ಏನಿದು 8ನೇ ನಂಬರ್ ಸರ್ವೆ ನಂಬರ್ ಪ್ರಾಬ್ಲಮ್ ಏನು?
ಸರ್, 8ನೇ ಸರ್ವೆ ನಂಬರ್ ಅಂದ್ರೆ 15 ವರ್ಷದಿಂದ ನಡೀತಾ ಇತ್ತು ಹೋರಾಟ. ಸರ್ಕಾರಿ ಜಾಗ ಇದೆ, ನಮ್ಮ ಪಂಚಾಯತಿ ಹೆಸ್ರಿಗೂ ಆಗೈತೆ, ಬಟ್ ಹದ್ಬಸ್ತ್ ಮಾಡ್ತಾ ಇಲ್ಲ.
ಯಾರು
ತಹಸೀಲ್ದಾರ್ಗೆ ಕೊಟ್ಬಿಟ್ಟು 1ನೇ ತಾರೀಕು ಬರ್ತೀವಿ ಅಂತ ಹೇಳಿದ್ರು, ಬಂದ್ರು. ಅವಾಗ ಅಕ್ಕಪಕ್ಕದವ್ರಿಗೆ ನೋಟಿಸ್ ಕೊಟ್ಟಿಲ್ಲ ಅಂತ ವಾಪಸ್ ಕಳ್ಸಿದ್ರು. ನೆಕ್ಸ್ಟ್ 9ನೇ ತಾರೀಕು ಅಳಿತೀವಿ ಅಂತಾನು ನಮ್ಗೆ ಹೇಳಿದ್ರು. ಈ ನೋಟಿಸ್ ಇಶ್ಯೂ ಮಾಡಿಲ್ಲ, ಅವ್ರು ಅಳಿಯಕ್ಕೂ ಬಂದಿಲ್ಲ. ಅವ್ರು ಹದ್ಬಸ್ತ್ ಮಾಡೋವರೆಗೂ ನಾವೇನು ಮಾಡಕ್ ಆಗ್ತಾ ಇಲ್ಲ ಪಂಚಾಯತಿಯಿಂದ. ಈ ಜನ ಬಂದು ಪಂಚಾಯತಿ ಹತ್ರ ಗಲಾಟೆ ಮಾಡ್ತಾವ್ರೆ. ತಹಸೀಲ್ದಾರರು ಇದನ್ನ ಆದಷ್ಟು ಬೇಗ ಹದ್ಬಸ್ತ್ ಮಾಡ್ಕೊಟ್ರೆ ಇನ್ ಮುಂದಿನ ಪ್ರೋಸೆಸ್ ನಾವು ಮಾಡ್ತೀವಿ ಪಂಚಾಯತಿ ವ್ಯಾಪ್ತಿಯಿಂದ. ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ನೀವೇ ಅಡ್ವಾನ್ಸ್ ಮಾಡಿ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ಬೇಕು.
ಹೌದು, ಹ್ಯಾಂಡ್ ಓವರ್ ಆಗಿದೆ, ಬಟ್ ಹದ್ಬಸ್ತ್ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಅವ್ರು. ಆ ತಹಸೀಲ್ದಾರ್ ಒಬ್ರು ಇದನ್ನ ಹದ್ಬಸ್ತ್ ಮಾಡಿಸ್ಕೊಟ್ರೆ ಇನ್ ಮಿಕ್ಕಿದ್ದನ್ನ ನಾವು ಪಂಚಾಯತಿ ವ್ಯಾಪ್ತಿಯಿಂದ ಅದೇನ್ ಮಾಡ್ಬೇಕು ಪ್ರೋಸೆಸ್ ಮಾಡ್ತೀವಿ
8ನೇ ಸರ್ವೆ ನಂಬರ್ ಸುಮಾರು ಎಷ್ಟು ಎಕರೆ ಸರ್ಕಾರಿ ಜಾಗ?
ಸರ್. ಅದು 2 ಎಕರೆ, 2 ಚಿಲ್ಲರೆ ಎಕರೆ ಇತ್ತು. ಹಾಸ್ಟ್ಲು ಪ್ಲಸ್ ಈ ವೆಟರ್ನರಿ ಹಾಸ್ಪಿಟ್ಲು, ಒಂದು ಫ್ಯಾಕ್ಟ್ರಿ ಗೋಡನ್ ಕಟ್ಟಿದ್ದಾರೆ. ಇವಕ್ಕೆಲ್ಲ ಕೆಲವು ಸೈಟ್ಗಳು ಹಿಂದೆ.
ಅದೇ ಗೋಡನ್ ಅನುಮತಿ ಏನಾದ್ರು ಕೊಟ್ಟಿದ್ದಾರೆ ನಿಮ್ಮ ಪಂಚಾಯತಿ?
ಹೌದು ಹೌದು, ಊದ್ಗಡ್ಡಿ ಫ್ಯಾಕ್ಟ್ರಿ ಅಂತ ಕಟ್ಟಿದ್ರು. ಕೆಲವು ಆಸ್ಪತ್ರೆಗಳು ಕೊಟ್ಟವ್ರೆ, ಹಳೆ ಅವು ಮುಗ್ದು ಹೋಗಿದ್ದಾವೆ. ಈಗ ಇರೋದು 1 ಎಕರೆ 33 ಕುಂಟೆ ಐತೆ. ಅದರಲ್ಲಿ ಖಾಲಿ ನಿವೇಶನ ಐತೆ, ಯಾರು ಏನ್ ಅಕ್ವೈರ್ ಇಲ್ಲ, ಏನಿಲ್ಲ. ಅದನ್ನ.
ನನ್ನ ಹೆಸರು ಲಕ್ಷ್ಮಮ್ಮ. ನಾವು ಚಿಕ್ಕನಹಳ್ಳಿಗೆ ವಾಸ ಇರೋದು. 23 ವರ್ಷದಿಂದ ಬಾಡಿಗೆ ಇದೀವಿ ಸರ್. ನಾವು 8ನೇ ಸರ್ವೆ ನಂಬರ್ ನಮ್ ಚಿಕ್ಕನಹಳ್ಳಿ ಒಳಗ್ ಜಾಗ ಇದೆ ಗೌರ್ಮೆಂಟ್ ಅಂತ ಓಡಾಡ್ತಾ ಇದೀವಿ. 6 ವರ್ಷ ಆಗಿದೆ. DC ಇಂದ ಪರ್ಮಿಷನ್, ಆಶ್ರಯ ಯೋಜನೆ ಲೆಟರ್ ಬಂದು ಚಿಕ್ಕನಹಳ್ಳಿ ಪಂಚಾಯತಿಯಿಂದ ಮಾಡ್ಕೊಡ್ತಿಲ್ಲ ಸರ್. ಇದನ್ನ ಬೇಜಾನ್ ತಾಲೂಕ್ ಆಫೀಸ್ಗೆ ಹೋಗಿ ಇದಕ್ಕೆಲ್ಲ ಹೋಗಿದೀವಿ. ತಹಸೀಲ್ದಾರು, EO ಎಲ್ಲಾರನು ಭೇಟಿ ಮಾಡಿದೀವಿ. ನಮಗೆ ಮಾಡ್ಕೊಡ್ತಿಲ್ಲ.
ಶಾಸಕರ ಗಮನಕ್ಕೆ ತಂದಿದ್ರಮ್ಮ?
ಹಾ ಸರ್, ML ಜಯಚಂದ್ರ ಸಾಹೇಬ್ರ ಹತ್ರನು ರೀಸೆಂಟ್ ಆಗಿ ಮಾತಾಡಿ 15 ದಿನದಿಂದ ಅವ್ರ ಹತ್ರ 2 ಸಲ ಓಡಾಡಿ.
MLA ಸಾಹೇಬ್ರು ಅವರು ಹೇಳಿದ್ರಪ್ಪ, MLA ಸಾಹೇಬ್ರಿಗೂ
ಎಲ್ಲಾ ಸರಿ ಓಡಾಡಿದೀವಿ. ಸತ್ಯನಾರಾಯಣ ಸ್ವಾಮಿ ಇದ್ದಾಗಿಂದನೂ ಓಡಾಡ್ತಿದೀವಿ ಸರ್. ನಮ್ಗೆ ಹಾಕೊಡ್ತಿಲ್ಲ. ರಾಜೇಶ್ ಗೌಡ್ರು ಎಲ್ಲಾರು ಇದ್ ಮಾಡಿದೀವಿ, ಯಾರು ಮಾಡ್ಕೊಡ್ತಿಲ್ಲ.
ವಿರೋಧ ಇದೆಯಾ ಜಾಗಕ್ಕೆ?
ಇದೆ ಸರ್, ಜಾಗದ್ದು ವಿರೋಧ ಇದೆ. ಪಂಚಾಯತಿ ಕಡೆಯಿಂದ ನಮ್ಗೆ ಆಗ್ತಿಲ್ಲ.
ಗೌರ್ಮೆಂಟ್ ಜಾಗ ಸರ್.
ಗೌರ್ಮೆಂಟ್ ಜಾಗ ಇದು.
ಗೌರ್ಮೆಂಟ್ ಜಾಗ ಅನ್ನೋದಕ್ಕೆ ಏನಾದ್ರು ದಾಖಲೆ
ಇದೆ ಸರ್, ದಾಖಲಾತಿ ಎಲ್ಲ ಇದೆ. 8ನೇ ಸರ್ವೆ ನಂಬರ್ ಇಂದು.
ಆಮೇಲೆ ಈ ಊರಲ್ಲಿ ಅನುಕೂಲಸ್ಥರು
ಎಲ್ಲ ಜಮೀನ್ ಇದ್ದವ್ರಿಗೆಲ್ಲ ಸೈಟ್ ಕೊಟ್ಟಿದ್ದಾರೆ ಸರ್, ನಮಗೆ ಇಲ್ದವ್ರಿಗೆ ಕೊಟ್ಟಿಲ್ಲ ಏನು.
ಅಂದ್ರೆ ನೀವು ಬಾಡಿಗೆ ಮನೆಯಲ್ಲಿ ವಾಸ ಇದ್ದೀರಾ?
23 ವರ್ಷದಿಂದ ಬಾಡಿಗೆ ಮನೆ ವಾಸ ಇದೀವಿ ಸರ್ ನಾವು. ಚಿಕ್ಕನಳ್ಳಿಯರಾಗೆ.
ಎಷ್ಟು ವರ್ಷ ಆಯ್ತು ನೀವು ಅರ್ಜಿ ಹಾಕಿ?
6 ವರ್ಷದಿಂದ ಓಡಾಡ್ತಿದೀವಿ ಸರ್.
7 ವರ್ಷ ಅರ್ಜಿ ಹಾಕಿ 7 ವರ್ಷ.
7 ವರ್ಷದಿಂದ ಓಡಾಡ್ತಾ ಇದೀವಿ ನಾವು ಇದಕ್ಕೆ. ಹಿಂದೆ ಒಂದ್ಸರಿ ಪಂಚಾಯತಿಗೆ ಬೀಗ ಹಾಕಿ ಎಲ್ಲ ನ್ಯೂಸ್ ಎಲ್ಲ ಮಾಡಿ ವಿಷಯ ಎಲ್ಲ ಕುಡಿತೀವಿ ಅಂತ ಧರಣಿ ಮಾಡಿ.
ಹೇಳ್ತಾರೆ ಈಗ PDO ಕೇಳಿದ?
ಕೇಳ್ತಾ ಇದ್ದೀವಿ, ಅದು ಲೆಟರ್ ಬರ್ತೀವಿ, ಅದ್ ಬಸ್ ಮಾಡ್ತೀವಿ ಅಂತಲೇ ಹೇಳ್ತಾವ್ರೆ ಸರ್.
ಸಲ ಆಲೆ ರೆಡಿ ಇದೆ ಸರ್.
ರೆಡಿ ಇದೆ, ಯಾರು ಒಪ್ಕಂತಿಲ್ಲ.
ಸರ್ ಲಕ್ಷ್ಮೀಕಾಂತ್ ಅಂತ, ನಾವು ಚಿಕ್ಕನಹಳ್ಳಿ ಗ್ರಾಮಸ್ಥರು. ಈಗಾಗಲೇ ನಾವು ಸುಮಾರು 100 ವರ್ಷದ ಮ್ಯಾಲಿಂದಲೂ ಇಲ್ಲೇ ಇದ್ದೀವಿ ನಾವು ಗ್ರಾಮದವರೇ. ಇವತ್ತಿನವರೆಗಾಗಿ ನಮ್ಮ ಪಂಚಾಯತಿ ಕಡೆಯಿಂದ ಏನಾಗಲಿ ಅನುಕೂಲ ಆಗಿಲ್ಲ ನಮ್ಗೊಂದು ಸೈಟ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಏನಿಲ್ಲ. ಇಲ್ಲಿ 8ನೇ ಸರ್ವೆ ನಂಬರ್ ಗೌರ್ಮೆಂಟ್ ಜಾಗ ಐತೆ, ನಮಗೆ ಕೊಡ್ರಿ ಅಂತ ಈಗ ಅಲ್ಲಿ 20 ವರ್ಷದಿಂದಲೂ ನಾವು ಧರಣಿ ಮಾಡ್ತಲೇ ಇದ್ದೀವಿ. ಇವತ್ತಿನವರೆಗಾಗಿ ಯಾರು ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಸತ್ಯನಾರಾಯಣ ಇದ್ದಾಗಿದ್ದು, ರಾಜೇಶ್ ಗೌಡ್ರು ಇದ್ದಾಗಿಂದನೂ ಎಲ್ಲಾ ಓಡಾಡಿದೀವಿ, ಜಯಚಂದ್ರ ಸಾಹೇಬ್ರ ತಕನು ಓಡಾಡಿದೀವಿ ಸರ್. ಇಲ್ಲಿ ಕೆಲವೊಂದು ಅವರು ಅನುಕೂಲಸ್ಥರು ಮಾಡ್ಕೊಂಡು ತಪ್ಕವ್ರೆ ಬಿಟ್ರೆ ಬಡವ್ರ ಬಗ್ರಿಗೆ ಏನು ಮಾಡ್ತಾ ಇಲ್ಲ ಸರ್ ಅನುಕೂಲ.
ಬರ್ತೀವಿ ಎಂದು
ಈ 9ನೇ ತಾರೀಕು ಹದ್ಬಸ್ತಿಗೆ ಬರ್ತೀವಿ ಅಂತ EO ಸಾಹೇಬ್ರು, ತಹಸೀಲ್ದಾರ್ ಸಾಹೇಬ್ರು ಅವರು ಇವತ್ತಿನವರೆಗಾಗಿ ಇಲ್ಲಿಗೆ ಎಂಟ್ರಿನೂ ಕೊಡಂಗಿಲ್ಲ, ಬಂದ್ ಬಡವ್ರಿಗೆ ಹಂಚ್ಕೊಡಂಗಿಲ್ಲ ಸರ್. ಆ ಟೈಪ್ ಆಗೈತಿ ಇಲ್ಲಿ.
ಕೇಳಿ ಏನ್ ಹೇಳ್ತಾರೆ ಇಲ್ಲಿ ಅಧಿಕಾರಿಗಳು?
ಅಧಿಕಾರಿಗಳು ಅದೇ ಈಗ ಹದ್ಬಸ್ಕ್ ಹಾಕಿದೀವಿ, ಅವ್ರು ಬಂದ್ ಮಾಡೋದ್ ನಾವೇನ್ ಮಾಡ್ತೀವಿ ಮಾಡೋಣ ಅಂತ PDO ಸಾಹೇಬ್ರು ಈಗ ಸುಮಾರು ಸಲ ಬಂದಾಗಿಂದಾನು ಬರೀ ಅದೇ ಹೇಳ್ತಾರೆ ಸರ್. PDO ಸಾಹೇಬ್ರು ಮೆಂಬರ್ಗಳು ಕೇಳಿದ್ರು ಅದನ್ನೇ ಹೇಳ್ತಾ ಇದ್ದಾರೆ.
ಈಗ ನೀವು
ಗೊತ್ತಲ್ಲ, ಗೌರ್ಮೆಂಟ್ ಲ್ಯಾಂಡ್ ಕಟ್ತಾರದು.
ಈ ಫೈನಲ್ ಹೆಂಗ್ರಪ್ಪ ಮೆಂಬರ್ಗಳು ಹೇಳ್ರಿ?
ಅಷ್ಟೇ ಕಣ, ತಿರ್ಗ ಅವ್ರನ್ನ ಕೇಳೋದೇನಾಯ್ತು?
ಅವ್ರು ಹೇಳಲಿಲ್ಲಣ್ಣ, ಅವರು ಕಾನೂನು ಪ್ರಕಾರ ಮಾಡಲೇಬೇಕು.
ನಿಮ್ ಲೆಕ್ಕ
ಅವ್ರೇನು ಮಾಡಲ್ಲ.
ಮಾಡ್ಕೊಂಬೋದು, ಅವ್ನು ಮಾಡ್ಕೋಬೋದು, ಬೇಕಾದ್ರೆ ಯಾರು ಬೇಕಾದ್ರೂ ಕಟ್ಕೋಬೋದು.
ಹೌದು.
ಮತ್ತೆ ನಾವು ಕಟ್ಕೊಂಬನ್ನಿ.
ಅವರು
ಗೊತ್ತಿದ್ದಂಗೆ ಏನ್ ಮಾಡ್ರಿ? ಅವ್ರು ಇಷ್ಟ ಬಂದಂಗ್ ಮಾಡ್ಕೊಂತಾರೆ ಬಿಡ್ರಿ. ಮತ್ತ್ ನಮಿಗ್ ಗೊತ್ತಿದ್ದಂಗೆ
ಅಷ್ಟೇ.
ನಿಮ್ದಿಲ್ಲಪ್ಪ ಇಲ್ಲಿ ಜಾಗ ಅಂದಾಗ ಅವಾಗ ಎತ್ಕೊಂಬರು
ಹೋಗಿ ಬರೋದು ಅಷ್ಟೇ.
ಸುಮ್ನೆ ಯಾಕೆ ಹೋಗಿ ಜಗಳ ರಗಳ ಇವ್ರನ್ನ ಬಂದಿರೋ ನಾವು ಮಾಡೋದು ಬೇಡ, ಇವ್ರಿಗೆ ತೊಂದ್ರೆ ಕೊಡೋದು ಬೇಡ.